ಮಹಿಳಾ ಸಂಘಗಳಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾವಿರಾರು ಕೋಟಿ ಸಾಲ ನೀಡಿರೋ ಕೋಲಾರ ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ ಇದೀಗ ಸಾಲದ ಸುಳಿಗೆ ಸಿಲುಕಿದೆ. ಮಹಿಳಾ ಸಂಘಗಳಿಗೆ ಸಾಲ ನೀಡೋದನ್ನ ನಿಲ್ಲಿಸಲಾಗಿದೆ. ಮಹಿಳಾ ಸಂಘಗಳ ಸಾಲ ಮರುಪಾವತಿ ವಿಚಾರದಲ್ಲಿ ರಾಜಕೀಯ ಆರಂಭವಾಗಿದೆ.
ಮತ್ತೆ ನಮ್ಮ ಸರ್ಕಾರ ಬರೋವರೆಗೂ ಕೂಡ ನೀವು ಕಂತುಗಳನ್ನ ಕಟ್ಕೊಂಡು ಹೋಗ್ಬೇಕು. ಯಾರು ಪ್ರಾಂಪ್ಟ್ ಆಗಿ ಕಂತುಗಳನ್ನ ಕಟ್ಟಿರ್ತಾರೆ, ಯಾರು ಪ್ರಾಂಪ್ಟ್ ಆಗಿ ಕ- ಕಂತುಗಳನ್ನ ಕಟ್ಟಿ ಉಳ್ಕೊಂಡಿರ್ತಾರೆ, ಆ ಎಲ್ಲ ಕಂತುಗಳನ್ನು ಕೂಡ ಮನ್ನಾ ಮಾಡ್ತೇವೆ.
ಈ ಹೇಳಿಕೆ ನೀಡಿದಾಗ ಸಿದ್ದರಾಮಯ್ಯ ಇನ್ನೂ ಮುಖ್ಯಮಂತ್ರಿ ಆಗಿರಲಿಲ್ಲ. ಆದ್ರೆ ನಮ್ಮ ಸರ್ಕಾರ ಬರುವ ತನಕ ಮಾತ್ರ ಕಂತುಗಳನ್ನ ಕಟ್ಟಿ ಆ ಬಳಿಕ ಉಳಿಕೆ ಸಾಲ ಮನ್ನಾ ಮಾಡ್ತೀವಿ ಎಂದಿದ್ದರಿಂದ ಇದೀಗ ಮಹಿಳೆಯರು ಸಾಲ ಕಟ್ತಿಲ್ಲ. ಸಾಲ ಕಟ್ಟದೇ ಇರೋದ್ರಿಂದ ಡಿಸಿಸಿ ಬ್ಯಾಂಕಿಗೆ ಸಂಕಷ್ಟ ಎದುರಾಗಿದೆ.
ಮುಖ್ಯಮಂತ್ರಿಗಳೇ, ನಿಮ್ಮ ಮಾತನ್ನು ಉಳಿಸಿಕೊಳ್ಳಿ. ಸ್ತ್ರೀ ಶಕ್ತಿ ಸಾಲ ನಾವು ಕಟ್ಟೋದಿಲ್ಲ.
ಎರಡು ಸಾವಿರದ ಹದಿನಾರರಲ್ಲಿ ಶೂನ್ಯ ಬಡ್ಡಿ ದರದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ ಬಹಿರಂಗ ಕಾರ್ಯಕ್ರಮ ಮಾಡಿ ಮಹಿಳಾ ಸಂಘಗಳಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡಲಾಗಿತ್ತು. ಗ್ರಾಮೀಣ ಭಾಗದ ಮಹಿಳೆಯರಿಗೆ ಸಾಲ ವಿತರಣೆಯಿಂದ ಮಹಿಳೆಯರ ಕಲ್ಯಾಣಕ್ಕೆ ನೆರವಾಗಿತ್ತು. ಅಂದಾಜು ಎರಡು ಸಾವಿರಕ್ಕೂ ಹೆಚ್ಚು ಸ್ತ್ರೀ ಶಕ್ತಿ ಸಂಘಗಳಿದ್ದು ಒಂದು ಸಾವಿರ ಕೋಟಿಗೂ ಅಧಿಕ ಸಾಲ ನೀಡಲಾಗಿದೆ. ಇದೀಗ ಸಿದ್ದರಾಮಯ್ಯ ಕೊಟ್ಟಿದ್ದ ಮಾತನ್ನ ಉಳಿಸಿಕೊಳ್ಳಬೇಕು ಎಂದು ಮಹಿಳೆಯರು ಹೋರಾಟ ನಡೆಸುತ್ತಿದ್ದಾರೆ.
ಮುಖ್ಯಮಂತ್ರಿ, ನಿಮ್ಮ ಮಾತನ್ನ ಉಳಿಸಿಕೊಳ್ಳಿ. ನೀವು ಕೊಟ್ಟಿರೋ ಮಾತಿನಂತೆ ನಾವು ಸಾಲ ಕಟ್ಟೋದಿಲ್ಲ. ಇದ್ದಕ್ಕಿದ್ದಂಗೆ ನಷ್ಟ ಎಲ್ಲಿಂದ ಬಂತು? ಯಾವ ಯಾರು ತಿಂದಿದ್ದಾರೆ ಆ ದುಡ್ಡನ್ನ? ಹತ್ತು ಕೋಟಿ ನಮ್ಮ ಜಿಲ್ಲೆ, ನಮ್ಮ Kolar branch, K G F branch ಅಲ್ಲಿ ಕೂಡ ಹತ್ತು ಕೋಟಿ ನಷ್ಟ ಆಗಿದೆ. ಅದನ್ನ ನಮ್ಮ ಅಧಿಕಾರಿಗಳೇ ತಿಂದಿರೋದ್ರ ಬಗ್ಗೆ ಮಾಹಿತಿ ಇದೆ, ಅದನ್ನ ತನಿಖೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ತನಿಖೆ ಮಾಡಿ ಆದಷ್ಟು ಬೇಗನೆ ಕೂಡಲೇ ಅದ್ರ ಅದ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು.
ಕಳೆದ ವರ್ಷದ ನವೆಂಬರ್ನಲ್ಲಿ ಚುನಾಯಿತ ಆಡಳಿತ ಮಂಡಳಿ ಅಧಿಕಾರಾವಧಿ ಮುಕ್ತಾಯವಾಗಿದೆ. ಆ ಬಳಿಕ ಮಹಿಳಾ ಸಂಘಗಳಿಗೆ ಸಾಲ ವಿತರಣೆ ಮಾಡುವುದನ್ನ ನಿಲ್ಲಿಸಲಾಗಿದೆ. ಸಾಲ ಪಡೆದ ಮಹಿಳಾ ಸಂಘಗಳು ಸರಿಯಾಗಿ ಕಂತು ಕಟ್ಟುತ್ತಿಲ್ಲ. ಹೀಗಾಗಿ ಬ್ಯಾಂಕ್ ನಷ್ಟಕ್ಕೆ ಸಿಲುಕಿದೆ. ಚಿಕ್ಕಬಳ್ಳಾಪುರದ ಗುಡಿಬಂಡೆ ಬ್ಯಾಂಕ್ ಮ್ಯಾನೇಜರ್ ಮತ್ತು ಕ್ಯಾಷಿಯರ್ ಒಂದು ಕೋಟಿ ತೊಂಬತ್ತಾರು ಲಕ್ಷ ಹಣವನ್ನ ಸ್ವಾಹ ಮಾಡಿದ್ದಾರೆ ಎನ್ನಲಾಗಿದ್ದು, ಒಟ್ಟು ಒಂಬತ್ತು ಪಾಯಿಂಟ್ ಆರು ಸೊನ್ನೆ ಕೋಟಿ ರೂಪಾಯಿ ನಷ್ಟದಲ್ಲಿದೆ ಡಿಸಿಸಿ ಬ್ಯಾಂಕ್.
ಸರ್, ಹತ್ತು ಕೋಟಿ ನಷ್ಟದಲ್ಲಿದೆ. ಅದಕ್ಕೆ ಮುಖ್ಯ ಕಾರಣ ಏನಂದರೆ ಸುಸ್ತಿ ಸಾಲಗಳು ವಸೂಲಿ ಆಗದೆ ಎನ್ ಪಿ ಆಗಿರೋದಕ್ಕೆ ನಾವು ಅವಕಾಶ ಕಲ್ಪಿಸಿದ್ವಿ. ಸೊ ಹಂಗಾಗಿ ಹತ್ತು ಕೋಟಿ ನಷ್ಟ ಆಗಿದೆ. ಜೊತೆಗೆ ಏನು ಗುಡಿಬಂಡೆ ಬ್ರಾಂಚಲ್ಲಿ ಆಗಿದೆ, ಅದಕ್ಕೂ ಅವಕಾಶ ಮಾಡಬೇಕಾಗಿತ್ತು, ಅದಕ್ಕೂ ಅವಕಾಶ ಮಾಡಿದ್ದೀವಿ ಸರ್. ಅಲ್ಲಿ ಮ್ಯಾನೇಜರು ಮತ್ತು ಸ ಕ್ಯಾಶಿಯರ್ ಅದು ಜವಾಬ್ದಾರಿ, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ ಸರ್. ಒಂದು ಕೋಟಿ ತೊಂಬತ್ತಾರು ಲಕ್ಷ ಸರ್. ಅದು ಸುಮಾರು ಥರ ವ್ಯವಹಾರಗಳಾಗಿದೆ. ಅದ್ರ ಬಗ್ಗೆ ನಮ್ಮ A R C S Kolar ಅವ್ರನ್ನ ಎನ್ಕ್ವೈರಿಗೆ ಹಾಕಿದ್ದಾರೆ, ಅವ್ರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ.
ವಿಧಾನಸಭಾ ಚುನಾವಣೆ ವೇಳೆ ಕೋಲಾರದಲ್ಲಿ ಹಮ್ಮಿಕೊಂಡಿದ್ದ ಸಮಾವೇಶದಲ್ಲಿ ಪ್ರಚಾರ ಭಾಷಣದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು ಎನ್ನುವುದು ಮಹಿಳಾ ಸಂಘಗಳ ಆರೋಪ. ಆದ್ರೆ ಸಾಲ ಮನ್ನಾ ಮಾಡುವಂತೆ ಕೇಳಿದ್ರು. ಸಾಲ ಮನ್ನಾ ಮಾಡೋದಾಗಿ ಸಿದ್ದರಾಮಯ್ಯ ಹೇಳಿಲ್ಲ, ಪರಿಶೀಲನೆ ಎಂದಿದ್ದರು ಅಷ್ಟೇ ಅನ್ನೋದು ಸಚಿವರ ವಾದ.
ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಯಾವ ಎಲ್ಲೇ ಯಾವುದೇ ಸಂದರ್ಭದಲ್ಲಿ ಮಹಿಳಾ ಸಂಘಗಳ ಸಾಲವನ್ನು ಮನ್ನಾ ಮಾಡ್ತೀವಿ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟಿರಲಿಲ್ಲ, ಕೊಟ್ಟಿಲ್ಲ, ಇಲ್ಲ ಇಲ್ಲ ಪರಿಶೀಲಿ ನಾನಿದ್ದೀನಿ ಆ ವೇದಿಕೆಯಲ್ಲಿ, ಪರಿಶೀಲಿಸ್ತೀನಿ ಅಂತ ಹೇಳಿದ್ದಾರೆ. ಬಿಟ್ರೆ ನಾವು ಅದ್ರ ಬಗ್ಗೆ ನಾವು ಬಹಳ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ.
ಸ್ತ್ರೀ ಶಕ್ತಿ ಸಂಘಗಳಿಗೆ ದಾಖಲೆ ಮೊತ್ತದ ಸಾಲ ನೀಡಿದ್ದ ಕೋಲಾರ, ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ ಇದೀಗ ನಷ್ಟದಲ್ಲಿದೆ. ಬ್ಯಾಂಕ್ನಲ್ಲಿ ಕಾಂಗ್ರೆಸ್ ಸದಸ್ಯರ ಮಧ್ಯೆಯೇ ಗುಂಪುಗಳಾಗಿದ್ದು, ಬ್ಯಾಂಕ್ ಚುನಾವಣೆ ನಡೆಸಲು ಹಗ್ಗ ಜಗ್ಗಾಟ ಆರಂಭವಾಗಿದೆ. ಈ ನಡುವೆ ಸಾಲ ಕಟ್ಟದೆ ಮಹಿಳೆಯರು ಹೋರಾಟ ಶುರು ಮಾಡಿಕೊಂಡಿದ್ದಾರೆ. ಸರ್ಕಾರ ಯಾವ ನಿರ್ಧಾರ ಮಾಡುತ್ತೆ ಕಾದು ನೋಡಬೇಕು. Raghuraj, news eighteen, Kolar.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.